ಸಿಂಪಲಾಗಿ ಆಲೂ ಚಿಪ್ಸ್ ಮಾಡೋದು ಹೇಗೆ ಅಂತ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವಾಗ ನೋಡಿ ನಿಮ್ಮ ಜೊತೆ ಸಿಂಪಲ್ಲಾಗಿ ಮಾಡಿರುವಂಥ ಆಲೂ ಮಾಡಿದ್ದೀನಿ ಚಿಪ್ಸ್ ಮಾಡೋದಕ್ಕೆ. ಬನ್ನಿ ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಜಾಸ್ತಿ ಏನು ಸಾಮಾನು ಬೇಕಾಗಿಲ್ಲ ಇದಕ್ಕೆ, ಜಸ್ಟ್ ಒಂದು ಹಸಿ ಮೆಣಸಿನಕಾಯಿ ಅಷ್ಟೇ. ನನ್ನ ವಿಡಿಯೋ ಪೂರ್ತಿ ನೋಡಿ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರ ಅನ್ಕೋತೀವಿ, ನಾನು ಕೂಡ ಆರಾಮಿದ್ದೀವಿ ಸ್ನೇಹಿತರೆ. ಬರ್ರಿ ಇವತ್ತು ನಾಲ್ಕು ನಾಲ್ಕೈದು ದಿವಸ ಇತ್ತು ನಾನು ವೀಡಿಯೋ ಹಾಕದೆ. ಬರ್ರಿ ಇವತ್ತು ನಿಮ್ಮ ಜೊತೆ ಒಂದು ರೆಸಿಪಿ ಶೇರ್ ಮಾಡ್ಕೊಳ್ಳೋಣ ಅಂತ ರೇ ವೀಡಿಯೋ ಮಾಡ್ತಾಯಿದ್ದೀನಿ. ಬರ್ರಿ ಸ್ನೇಹಿತರೆ, ಇವತ್ತು ಸಿಂಪಲ್ಲಾಗಿ ಆಲೂ ಚಿಪ್ಸ್ ಅನ್ನ ಸಾಂಬಾರು ಜೊತೆ ತುಂಬ ಟೇಸ್ಟಿಯಾಗಿರುತ್ತೆ. ಸಿಂಪಲ್ಲಾಗಿ ಮಾಡೋದು ಯಾವ ಥರ ಅಂತ ನೋಡೋಣ ಬನ್ನಿ. ನೋಡಿ, ಆಲೂ ಈ ಥರ ಕಟ್ ಮಾಡಿಕ್ಕಿದ್ದೀನಿ. ಒಂದಕ್ಕೆ ಏನು ಬೇಕೋ ಅಂತ ಜಾಸ್ತಿ ಏನಿಲ್ಲ, ಜಸ್ಟ್ ಒಂದು ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ, ಕರಿಬೇವು, ಹಸಿ ಮೆಣಸಿನ್ಕಾಯಿ ಅಷ್ಟೇ ಇದಕ್ಕೆ ಬೇಕಾಗಿರೋದು ಸಾ ವೆರೈಟಿ ಸಾಮಾನುಗಳು ಅಷ್ಟೇ. ಇವಾಗ ನೋಡಿರಿ, ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆ ಮತ್ತು ಒಣಗಿನ ಮೆಣಸಿನ್ಕಾಯಿ ಆಗೋಗ್ಬಿಟ್ಟಿದ್ದಾವೆ. ಇವಾಗ ಈ ರೋಸ್ಟ್ರಲ್ಲೇ ನಾನು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಪ್ಲೀಸ್ ನೋಡಿಬಿಟ್ಟು, ಹೊಸರು ಯಾರ್ಯಾರು ನೋಡ್ತೀರಾ ಪ್ಲೀಸ್ ನೋಡಿಬಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬರ್ರಿ ಇವಾಗ ಒಂದು ಕಡೆಯಲ್ಲಿ ಎಣ್ಣೆ ಗರಂ ಆದಮೇಲೆ ಸಾಸಿವೆ ಚಟ್ಪಟ ಅಂತ ಸಿಡ್ದಾದ್ಮೇಲೆ ಒಂದು ಸ್ವಲ್ಪ ಜೀರಿಗೆ ಸೇರಿಸ್ಕೊತೀನಿ ನೋಡಿ. ಸಿಂಪಲ್ ಅಂದರೆ ಸಿಂಪಲ್, ಒಂದು ಐದು ನಿಮಿಷದಲ್ಲಿ, ಐದು ಹತ್ತು ನಿಮಿಷದಲ್ಲಿ ಆಗುವಂಥ ರೆಸಿಪಿ ಇದು. ಚಿಕ್ಕ ಮಕ್ಕಳು ಅಂದರೆ ತುಂಬ ಇಷ್ಟಪಟ್ಟು ಊಟ ಮಾಡ್ತಾರೆ. ನೋಡಿ ಇವಾಗ ಚಿಟಪಟ ಅಂತ ಸಿಡ್ದಾದ್ಮೇಲೆ ಹಸಿ ಮೆಣಸಿನ್ಕಾಯಿ ಸೇರಿಸ್ಕೊಂಡೆ. ಒಂದು ಖಾರ ಜಾಸ್ತಿ ಖಾರ ಇದ್ದರೆ ಒಂದು ಐದು ಆರು ಸೇರಿಸ್ಕೋಬೇಕು. ಅಷ್ಟು ಮೀಡಿಯಮ್ ಇದ್ದರೆ ನೋಡಿ, ಮಿಶ್ ಮೀಡಿಯಮ್ ಅಷ್ಟೇನು ಖಾರ ಇಲ್ಲ ಹಸಿ ಮೆಣಸಿನ್ಕಾಯಿ ಮೀಡಿಯಮ್ ಸಲುವಾಗಿ ಅದ್ರ ಸಲುವಾಗಿ ನಾನು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡಿರಿ, ಇವು ಕೂಡ ಜಾಸ್ತಿ ಚ ಅಂದರೆ ಬ್ಲ್ಯಾಕ್ ಆಗಿಬಿಡ್ಬಾರ್ದು, ಅಷ್ಟೇ ಮೀಡಿಯಮ್ ಇರು ಇರುವಷ್ಟರಲ್ಲೇ ಈ ಥರ ಕೈ ಆಡಿಸ್ಬಿಡ್ಬೇಕು. ನೋಡಿ ಚೆನ್ನಾಗಿ ಈ ಥರ ಕೈ ಆಡಿಸ್ಬಿಟ್ಟು ಒಂದು ಹಸಿ ಸ್ಮೆಲ್ ಹೋಗಬೇಕು ಅದು ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಕರಿಬೇವು ಆ್ಯಡ್ ಮಾಡ್ಕೋತೀನಿ ಸ್ನೇಹಿತರೆ. ನೋಡಿರಿ, ಇಷ್ಟೇ ಇದಕ್ಕೆ ಎಷ್ಟು ಸಾಮಾನು ಜಾಸ್ತಿ ಏನಿಲ್ಲ, ತುಂಬ ಕಡಿಮೆ ರೆಸಿಪಿ ಅಂದರೆ ತುಂಬ ಸ ವೆರೈಟಿ ವೆರೈಟಿ ಏನಿಲ್ಲ, ಇದು ಸಿಂಪಲ್ ಆಗಿರುವಂಥ ಆಲೂ ಚಿಪ್ಸ್ ಅಂತ ಹೇಳ್ಬೋದು. ನೋಡಿರಿ, ಈ ಥರ ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಚೆನ್ನಾಗಿ ಕೈ ಆಡಿಸ್ಬೇಕು. ಇದರಲ್ಲಿ ಒಂದು ಸ್ವಲ್ಪ ಟರ್ಮರಿ ಆ್ಯಡ್ ಮಾಡ್ಕೋತೀನಿ ಇವಾಗ ನೋಡಿ.
ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ತೀನಿ. ಇವಾಗ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಇದು ಕೂಡ ಈ ಥರ ಚೆನ್ನಾಗಿ ಕೈ ಆಡಿಸ್ಬಿಡ್ಬೇಕು. ಇವಾಗ ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು ಇವಾಗ ಆಲೂ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿರಿ, ನಾನು ಯಾವ ಥರ ಕಟ್ ಮಾಡಿ ಇಟ್ಟಿದ್ದೀನಿ, ಮೊದಲಿಗೆ ತೋರಿಸಿಲ್ಲಲ್ವ. ಇವಾಗ ಸ್ವಲ್ಪ ನೀರಲ್ಲಿ ನೆನೆ ಹಾಕಿದ್ದೀನಿ ಐದು ನಿಮಿಷ. ನೋಡಿ, ಸಿಂಪಲಾಗಿ ಯಾವ ಥರ ಕಟ್ ಮಾಡಿದ್ದೀನಿ ನೋಡಿ. ಚಿಪ್ಸ್ ಯಾವ ಥರ ಇರುತ್ತೆ ಅದೇ ಥರ ಕಟ್ ಮಾಡಿಬಿಡ್ಬೇಕು. ಮೇಲೆ ಸಿಪ್ಪೆ ತೆಗೆದ್ಬಿಟ್ಟು ನೋಡಿ ಈ ಥರ ಕಟ್ ಮಾಡಿಟ್ಟಿದ್ದೀನಿ. ಸಿಂಪಲ್ ಅಂದರೆ ಸಿಂಪಲ್ ಸ್ನೇಹಿತರೆ, ಮಾಡಿ ನೋಡಿ ಸೂಪರಾಗಿರುತ್ತೆ ಅನ್ನ ಸಾಂಬಾರು ಜೊತೆ. ಇವಾಗ ಜಾಸ್ತಿ ಜನ ಭ ಮಿರ್ಚಿ ಭಜ ಮತ್ತು ಏನಾದರೂ ಅನ್ನ ಸಾಂಬಾರು ಇದ್ದರೆ ತಿನ್ನ ಊಟ ಜೊತೆ ಇದು ತಿಂದುಬಿಡ್ತಾರಲ್ವ, ಅದ್ರ ಜೊತೆ ಅನ್ನ ಸಾಂಬಾರು ಜೊತೆ ಸೂಪರಾಗಿ ಕಾಂಬಿನೇಷನ್ ಇರುತ್ತೆ ಸ್ನೇಹಿತರೆ. ನಾನಂತೂ ಇದ್ದೇ ಮಾಡ್ತೀನಿ ಅನ್ನ ಸಾಂಬಾರು ಇದ್ದರೆ. ಅನ್ನ ಸಾಂಬಾರು ಜೊತೆ ಬನ್ನಿ ಇವಾಗ ಆ್ಯಡ್ ಮಾಡ್ಕೊಳ್ಳೋಣ ಆಲೂ. ಇವಾಗ ಸ್ವಲ್ಪ ಕೈ ಆಡಿಸ್ಬಿಟ್ಟು ಬರ್ರಿ, ಇವಾಗ ಆ್ಯಡ್ ಮಾಡ್ತೀನಿ ನೋಡಿ. ಚೆನ್ನಾಗಿ ಕೈ ಆಡಿಸ್ಬಿಡ್ಬೇಕು ಸ್ನೇಹಿತರೆ ಇದಕ್ಕಂತೂ, ಇಲ್ಲಾಂದರೆ ಅಂಟ್ಕೊಂಡು ಬಿಡ್ತವೆ. ಇವಾಗ ನೋಡಿರಿ ಚೆನ್ನಾಗಿ ಮ್ಯಾಶ್ ಆಗಬೇಕದು, ಅಂದರೆ ಖಾರ ಹಿಡಿಬೇಕು ಅದರಲ್ಲಿ. ಕರಿಬೇವು ಮತ್ತು ಖಾರ ಸ್ಮೆಲ್ಲು ಚೆನ್ನಾಗಿ ಹಿಡಿಬೇಕು ಅದರಲ್ಲಿ. ಇವಾಗ ಬರ್ರಿ ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದು ಹತ್ತು ನಿಮಿಷ ಅಷ್ಟೇ ಕುದಿಸ್ಕೋಬೇಕು ಸ್ನೇಹಿತರೆ. ಅಂದರೆ ನೀರು ಆ್ಯಡ್ ಮಾಡಬಾರ್ದು, ಏನಿಲ್ಲ, ಟೊಮೊಟೊ ನೀರು ಏನಿಲ್ಲ. ಇದೇ ಕಡಾಯಲ್ಲಿ ಇದರಿಂದನೇ ಆಲೂಯಿಂದನೇ ನೀರು ಬಿಟ್ಟು ಅದೇ ಬರೋ ಕರೆಕ್ಟ್ ಚಿಪ್ಸ್ ಸೇಮ್ ಚಿಪ್ಸ್ ಥರನೇ ಆಗೋಗುತ್ತೆ. ನೀವು ನೋಡಿರಿ ಗೊತ್ತಾಗುತ್ತೆ. ಸ್ಕಿಪ್ ಮಾಡಬೇಡ್ರಿ ವಿಡಿಯೋ ಪ್ಲೀಸ್, ಪೂರಾ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಒಂದು ಸ್ವಲ್ಪ ಸಾಲ್ಟ್ ಯೂಸ್ ಮಾಡ್ಕೋತೀನಿ ಇವಾಗ, ರುಚಿಗೆ ತಕ್ಕಷ್ಟು ಸಾಲ್ಟು ಇನ್ನೊಂದು ಸ್ವಲ್ಪ ನೋಡಿ. ಇವಾಗ ಚೆನ್ನಾಗಿ ಮ್ಯಾಶ್ ಮಾಡಬೇಕು. ಇವಾಗ ಅನ್ನ ಸಾಂಬಾರು ಇದ್ದರೆ ಇದು ಕಾಂಬಿನೇಷನ್ಗೆ ಸೂಪರ್ ಇರುತ್ತೆ ಸ್ನೇಹಿತರೆ. ಮಾಡಿಬಿಟ್ಟು ಒಂದು ಸಲ ಫಾಲೋ ಮಾಡಿ ನೋಡಿ. ಇವಾಗ ಆವಾಗವಾಗ ಒಂದೆರಡು ನಿಮಿಷ ಮುಚ್ಚಿಬಿಟ್ಟು ತೆಗಿಬೇಕು. ಜಾಸ್ತಿ ಅಂದರೆ ಒಂದು ಹತ್ತು ಐದರಿಂದ ಹತ್ತು ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿ ಇವಾಗ ಯಾವ ಥರ ಕಾಣಿಸ್ತಾ ಇದೆ ಗಟ್ಟಿ ಗಟ್ಟಿ. ಒಂದೆರಡು ನಿಮಿಷ ಮುಚ್ಚಳ ಮುಚ್ತೀನಿ ಇವಾಗ. ಒಂದೆರಡು ನಿಮಿಷ ಆದಮೇಲೆ ಮತ್ತೆ ತೆಗೆದು ನೋಡ್ಬೇಕು ಸ್ನೇಹಿತರೆ. ಇವಾಗ ಆಯಿತು ನೋಡಿ. ನೋಡಿ ಕಲರ್ ಚೇಂಜ್ ಆಯಿತು ನೋಡಿ.
ಇವಾಗೆ ಸ್ವಲ್ಪ ಸ್ವಲ್ಪ ಮೆತ್ತಗೆ ಆಗ್ತವೆ, ಆದರೂ ಕೂಡ ಇನ್ನೊಂದು ಎರಡು ನಿಮಿಷ ಮುಚ್ಚಳ ಮುಚ್ಚಬೇಕು. ಜಾಸ್ತಿ ಹೊತ್ತು ಹತ್ತು ನಿಮಿಷ ಅಂದರೆ ಹತ್ತು ನಿಮಿಷ ಇಲ್ಲ ಸ್ನೇಹಿತರೆ, ನೋಡಬೇಕು. ಜಾಸ್ತಿ ನಾನು ದಪ್ಪ ದಪ್ಪ ಇದ್ದರೆ ಹತ್ತು ನಿಮಿಷ ಹಿಡಿಯುತ್ತೆ. ನಾನು ಅಷ್ಟು ದಪ್ಪ ದಪ್ಪ ಕಟ್ ಮಾಡಿಲ್ಲ ನೋಡಿ. ಆಲ್ರೆಡಿ ಇವಾಗೆ ಸ್ವಲ್ಪ ಮೆತ್ತಗಾಗಿದ್ದಾವೆ, ನಿಮಗೆ ಕಾಣಿಸ್ತಿರ್ಬೋದು. ಆದರೆ ಜಾಸ್ತಿ ಸುಡ್ತೈತೆ ಸ್ನೇಹಿತರೆ, ಅದ್ರ ಸಲುವಾಗಿ ನಾನು ತೋರಿಸಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಸ್ವಲ್ಪ ಎರಡು ನಿಮಿಷನೇ ಮುಚ್ಚಳ ಮುಚ್ಚಿದ್ರೆ ನೋಡಿರಿ ಆಲ್ರೆಡಿ ಸ್ವಲ್ಪ ಮೆತ್ತಗಾಗಿದ್ದಾವೆ. ಇನ್ನೊಂದು ಎರಡು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಮತ್ತೆ ತೆಗೆದುಬಿಟ್ಟು ನಿಮಗೆ ತೋರಿಸ್ತೀನಿ. ಇವಾಗ ಎರಡು ನಿಮಿಷ ಆಯಿತು ನೋಡಿ, ಸುಡ್ತಾಯಿತ್ತು ಸ್ನೇಹಿತರೆ. ಇವಾಗ ನೋಡಿ ತುಂಬ ಟೇಸ್ಟಿ ಆಗುತ್ತೆ ಸ್ನೇಹಿತರೆ ಅನ್ನ ಸಾಂಬಾರು ಜೊತೆ. ಫುಲ್ಲು ಖಾಲಿ ಆಗ್ಬೋದು, ನೀವು ಮಾಡಿ ನೋಡಿ ಗೊತ್ತಾಗುತ್ತೆ. ನೋಡಿರಿ ಮತ್ತೆ ಎರಡು ನಿಮಿಷ ಆದಮೇಲೆ ಇವಾಗ ಬರೋಬ್ಬರ ಕರೆಕ್ಟ್ ಆಗಿದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ನಿಮಗೆ ತೆಳಗೆ ಕಡಾಯಿ ತೆಳಗೆ ಇಳಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ. ಇವಾಗ ತೋರಿಸೋಣ ಅನ್ಕೋತಾ ಇದ್ದೀನಿ, ಅದು ಫುಲ್ ಸುಡ್ತಾ ಇತ್ತು ಸ್ನೇಹಿತರೆ, ಅದ್ರ ಸಲುವಾಗಿ ಆಗಿಲ್ಲ. ಇವಾಗ ಸ್ವಲ್ಪ ಕೆಳಗಡೆ ಇಟ್ಬಿಟ್ಟು ಗ್ಯಾಸ್ ಮೇಲಿಂದ ಕಡೆ ಕೆಳಗಡೆ ಇಟ್ಬಿಟ್ಟು ನಿಮಗೆ ತೋರಿಸ್ತೀನಿ. ಇವಾಗ ಆದರೂ ತೋರ್ಸ್ಲಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಆದರೆ ಅದು ಸುಡ್ತಾ ಇತ್ತು ಸ್ನೇಹಿತರೆ. ನೋಡಿ ಗರಂ ಗರಂ ಇರೋಷ್ಟರಲ್ಲೇ ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತೆ ಕಡಾಯಿ ತೆಳಗಿಟ್ಬಿಟ್ಟು ನಿಮಗೆ ಇನ್ನೊಂದು ಸಲ ಚೆನ್ನಾಗಿ ಅದು ತೋರಿಸ್ತೀನಿ ನೋಡಿ. ಇವಾಗ ಮುಚ್ಚಳ ತೆಗೆದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಕರೆಕ್ಟ್ ಬರೋಬ್ಬರ ಆಯ್ತವ ಸ್ನೇಹಿತರೆ. ಅದಕ್ಕೆ ನೀರು ಹ ನೀರು ಹತ್ತಲ್ಲ, ವಾಟ್ರ್ ಹತ್ತಲ್ಲ, ಏನು ಹತ್ತಲ್ಲ. ವಾಟ್ರ್ ನೀರು ಎರಡು ಒಂದೇ, ನಾನು ಹೇಳೋದ್ರಲ್ಲಿ ಕನ್ಫ್ಯೂಸ್ ಆಗ್ತಾಯಿದೆ ನೋಡಿ. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮಕ್ಕಳಂತೂ ಅನ್ನ ಸಾಂಬಾರು ಕೂಡ ಹತ್ತಲ್ಲ ಅವ್ರಿಗೆ, ಹಾಗೆ ಒಂದು ಪ್ಲೇಟಲ್ಲಿ ಹಾಕಿಬಿಟ್ರೆ ಹಾಕಿಕೊಟ್ಬಿಟ್ರೆ ಹಾಗೆ ತಿಂದ್ಕೊಂಡು ಬಿಡ್ತಾರೆ ಅವರು. ನೋಡಿರಿ ಇವಾಗ ಚೆನ್ನಾಗಿ ತೋರಿಸ್ತೀನಿ. ಬರೋ ಕರೆಕ್ಟ್ ಬೆಂದಿದ್ದಾವೆ ನೋಡಿ ಸ್ನೇಹಿತರೆ. ಚಿಪ್ಸು ಸೇಮ್ ಚಿಪ್ಸ್, ಅದೇ ಚಿಪ್ಸ್ ಗಟ್ಟಿಯಾಗಿರುತ್ತೆ, ಇದು ಮೆತ್ತನ್ ಚಿಪ್ಸ್ ಅನ್ಕೋಬೋದು ನೋಡಿ. ಇವಾಗ ಆಯಿತು ಬರ್ರಿ. ಇವಾಗ ನಾಳೆ ಇಡ್ಲಿ ಮಾಡೋದಕ್ಕೆ ಏನೇನು ನೆನೆ ಹಾಕಿದ್ದೀನಿ ಅಂತ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ನೋಡಿ ಸ್ನೇಹಿತರೆ, ಉದ್ದಿನ ಬೇಳೆ ಮತ್ತು ಒಂದು ಸ್ವಲ್ಪ ಮೆಂತ್ಯ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಇದರಲ್ಲಿ ಮೆಂತ್ಯ ಕಾಣಿಸ್ತಿರ್ಬೋದು ನಿಮಗೆ.
ಬರ್ರಿ ಸ್ನೇಹಿತರೆ. ಇವಾಗ ಉದ್ದಿನ ಬೇಳೆ ಮತ್ತು ಒಂದು ಸ್ವಲ್ಪ ಮೆಂತ್ಯ ಸೇರಿಸ್ಕೊಂಡಿದ್ದೀನಿ ನೋಡಿ, ಅದರಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು.
ನೋಡಿ, ಇಲ್ಲಿ ಒಂದು ಒಂದು ಗ್ಲಾಸ್ ಉದ್ದಿನಬೇಳೆ, ಒಂದು ಸ್ವಲ್ಪ ಸ್ವಲ್ಪ ಮೆಂತ್ಯ ಸೇರಿಸ್ಕೊಂಡು ನೆನೆ ಹಾಕಿದ್ದೀನಿ. ಮತ್ತು ಸಾಬ್ದ ಸಾಬುದಾನ ಮತ್ತು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತವೆ ಸಾಬುದಾನ ಯೂಸ್ ಮಾಡಿಕೊಂಡ್ರೆ. ಇದು ಒಂದು ಗ್ಲಾಸ್ ಉದ್ದಿನಬೇಳೆ ನೆನೆ ಹಾಕಿದ್ದೀನಲ್ಲ, ಒಂದು ಗ್ಲಾಸಿಗೆ ಮೂರು ಗ್ಲಾಸ್ ರವೆ ನೆನೆ ಹಾಕಿದ್ದೀನಿ. ಅಂದರೆ ಇದು ಉದ್ದಿನಬೇಳೆ ಮಾರ್ನಿಂಗ್ ಹತ್ತು ಗಂಟೆಗೆ ನೆನೆ ಹಾಕಿದ್ದೀನಿ. ಇದು ರವೆ ಮ ಒಂದೊಂದು ಎರಡು ತಾಸು ರುಬ್ಬಬೇಕು ಅಂದರೆ ರವೆ ನೆನೆ ಹಾಕಬೇಕು. ಇವಾಗ ಇನ್ನೊಂದು ಎರಡು ತಾಸಲ್ಲಿ ರುಬ್ತೀನಿ. ಅದ್ರ ಸಲುವಾಗಿ ಸ್ವಲ್ಪ ನೆನಿಬೇಕಲ್ವ ರವೆ ಕೂಡ, ಅದ್ರ ಸಲುವಾಗಿ ನೋಡಿ ಸೂಜಿ ರವೆ ಥರ ಇದೆಯಾಗಾದರೆ ಸೂಪರ್ ಟೇಸ್ಟ್ ಬರ್ತದೆ ಸ್ನೇಹಿತರೆ. ನಿಮ್ಮ ಜೊತೆ ಶೇರ್ ಮಾಡ್ತೀನಲ್ಲ, ಗೊತ್ತಾಗುತ್ತೆ. ಇವಾಗ ಇನ್ನೊಂದು ಎರಡು ತಾಸಲ್ಲಿ ರುಬ್ತೀನಿ ಸ್ನೇಹಿತರೆ. ಒಂದು ಗ್ಲಾಸ್ ಉದ್ದಿನಬೇಳೆಗೆ ಮೂರು ಮೂರು ಗ್ಲಾಸ್ ರವೆ, ಇಡ್ಲಿ ರವೆ, ಮತ್ತು ಒಂದು ಸ್ವಲ್ಪ ಸ್ವಲ್ಪ ಸಾಬುದಾನ ಅಷ್ಟೇ. ನಾನು ಇಷ್ಟೇ ಮಾಡ್ಕೊತೀನಿ ನೋಡಿರಿ. ಯಾರು ಯಾವ ಥರ ಮಾಡ್ತಾರೆ ಗೊತ್ತಿಲ್ಲ, ಆದರೆ ನಾನು ಇಷ್ಟು ನೆನೆ ಹಾಕ್ತೀನಿ ನೋಡಿ. ಮತ್ತು ರುಬ್ಬುವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ನೋಡಿ ಸ್ನೇಹಿತರೆ, ನೈಟ್ ಏಳು ಗಂಟೆಗೆ ಮಿಕ್ಸಿಯಲ್ಲಿ ಹಾಕಿಬಿಟ್ಟೆ ನೋಡಿರಿ, ಇಷ್ಟ ಆಗ್ಯದ. ನಾಳೆ ಯಾವ ಥರ ಇಡ್ಲಿ ಮಾಡ್ತೀನಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ಲೀಸ್ ಇಷ್ಟ ಆದರೆ, ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬಾಯ್ ಸ್ನೇಹಿತರೆ.